ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಿವತ್ತು ಒಂದು ಸ್ಪೆಷಲ್ sweet recipe ಮಾಡ್ತಾಯಿದ್ದೀನಿ. ನಾನಿವತ್ತು ಮಾಡ್ತಾ ಇರೋದು bellada ladu unde ಮಾಡ್ತಾಯಿದ್ದೀನಿ. ಇವತ್ತು ಶಿವರಾತ್ರಿ ಕೂಡ ಇದೆ, ಸೊ ಹಂಗಾಗಿ ಸ್ವೀಟ್ನ ಮಾಡಿದ್ದೀನಿ, ಎಲ್ಲರೂ ತಿನ್ಬೋದು ಮನೆಯಲ್ಲಿ ಅಂತ. ಸೊ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ, ತುಂಬ ರುಚಿಯಾಗೂ ಇರುತ್ತೆ. ನಾವು ನಾರ್ಮಲ್ ಲಾಡು ಉಂಡೆ ತಿಂತೀವಲ್ಲ, ಅದಕ್ಕಿಂತ ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಅಂತಲೇ ಹೇಳ್ಬೋದು. ಮಾಡೋದು ಕೂಡ ತುಂಬ ಸಿಂಪಲಾಗೇ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಸೊ ಅದು ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾನು ಒಂದು ಸ್ವಲ್ಪ ಗೋಡಂಬಿಗಳನ್ನ ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಇವಾಗ ನೆಕ್ಸ್ಟು ನಾನು 2 ಕಪ್ಪಷ್ಟು ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಾವು ಬೋಂಡಾ ಬಜ್ಜಿ ಮಾಡ್ತೀವಲ್ವ, ಆ ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಈಗ ಇನ್ನೂ ಜಾಸ್ತಿ ಬೇಕು ಅಂತಂದರೆ ನೀವು ಜಾಸ್ತಿನೇ ತಗೊಳ್ಳಿ, ನಡೆಯುತ್ತೆ. ಸೊ ಇವಾಗ ಇದನ್ನು ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ಬೋಂಡಾ ಬಜ್ಜಿಗೆ ಯಾವ ರೀತಿ ಕರಿತೀವಲ್ವ ಮಿರ್ಚಿ ಮಾಡೋದಕ್ಕೆ, ಸೊ ಆ ರೀತಿಯಾಗಿ ಸ್ವಲ್ಪ ತೆಳುವಾಗೆ ನಾನು ಇದನ್ನು ಮಾಡ್ಕೋತಾ ಇದ್ದೀನಿ. ಇದು ಫುಲ್ ತೆಳುವಾಗೂ ಆಗಬಾರ್ದು, ಹಂಗಂತ ಫುಲ್ ಗಟ್ಟಿನೂ ಇರಬಾರ್ದು, ಒಂದು ಮೀಡಿಯಮ್ ಆಗಿರಬೇಕು. ಯಾಕೆ ಅಂತಂದರೆ ಫುಲ್ ತೆಳುವಾಗಾದರೆ ಕಾಳು ರೀತಿನಲ್ಲಿ ಅವು ಲಾಡು ಬರೋದಿಲ್ಲ, ಒಂದು ಸ್ವಲ್ಪ ಚಪ್ಪಟೆಯಾಗಿ ಬಂದ್ಬಿಡ್ತವೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಇರಬೇಕು, ಮತ್ತು ಫುಲ್ ಗಟ್ಟಿನೂ ಆಗಬಾರ್ದು. ಯಾಕಂದರೆ ಸ್ವಲ್ಪ ಕೆಳಗೆ ಇಳ್ಕೋಬೇಕಲ್ವ, ಆಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಅಂತ. ಇದನ್ನು ರೆಡಿ ಮಾಡ್ಕೊಂಡು ಕೂಡಲೇ ನೀವು ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡಬೇಕು, ಜಾಸ್ತಿ ಹೊತ್ತು ಬಿಡೋಂಗಿಲ್ಲ ಅದನ್ನು. ಇವಾಗ ನಾನು ಒಂದು ಚಮಚದಲ್ಲಿ ಎಣ್ಣೆನ ಕಾಸ್ಬಿಟ್ಟು ಈ ರೀತಿ ಜಾಲರಿ ಇರುತ್ತಲ್ವ ತೂತಿರೋ ಅಂಥದ್ದು, ಸೊ ಅದರಲ್ಲಿ ಹಾಕೊಂಡು ಈ ರೀತಿ ಇಳಿಸ್ತಾ ಹೋಗ್ಬೇಕು. ನೀವೇನಾರ ಅಕಸ್ಮಾತಾಗಿ ಇದು ತೆಳುವಾಗಿ ಮಾಡಿದ್ರಿ ಅಂತಂದರೆ ಏನು ಪರವಾಗಿಲ್ಲ, ಏನು ನಡೆಯುತ್ತೆ. ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿ ಅಂತ, ತೆಳು ಇದ್ರೂ ಏನು ಇದಾಗಲ್ಲ. ಸ್ವಲ್ಪ ಕಡಲೆ ಹಿಟ್ಟನ್ನು ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ, ನಡೆಯುತ್ತೆ. ಸೊ ಈ ರೀತಿ ಹಾಕ್ಕೊಂಡು ನೀವು ಎಣ್ಣೆನಲ್ಲಿ ಹಾಕ್ತಾ ಹೋಗ್ಬೇಕು. ಈಗ ನಾವು ಎಣ್ಣೆನಲ್ಲಿ ಜಾಸ್ತಿ ಹೊತ್ತು ಅದನ್ನೇನು ಕರಿಯೋದು ಬೇಕಾಗಿಲ್ಲ, ಜಸ್ಟ್ ಒಂದು 2 ನಿಮಿಷ ಅಂತೂ ಈ ರೀತಿ ಕರೆದ್ರೆ ಸಾಕು. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಕರಿಬೇಕಾಗುತ್ತೆ ಇದನ್ನು. ಸೊ ಒಂದು ಸ್ವಲ್ಪ ಕಲರು ಚೇಂಜ್ ಆಗಿ ಕೂಡಲೇ ನಾವು ತೆಗಿಬೇಕಾಗುತ್ತೆ. ಇವಾಗ ಆ ಕಾಳನ್ನೆಲ್ಲ ಒಂದು ಸಪ್ರೇಟ್ ಬೌಲಿಗೆ ಹಾಕ್ಕೊಳ್ಳಿ. ಇವಾಗ ತೆಗೆದು ಇದನ್ನೆಲ್ಲ ಬೌಲಿಗೆ ಹಾಕಿದ್ಮೇಲೆ ಅದನ್ನೆಲ್ಲ ಸ್ವಲ್ಪ ಕಾಳುಗಳನ್ನ ಸಪ್ರೇಟ್ ಮಾಡಿ, ಅದೇನು ಅಂಟ್ಕೊಳ್ಳೋದಿಲ್ಲ. ಸೊ ಆ ರೀತಿ ಕಾಳು ಕಾಳಾಗೆ ಅದು ಸಪ್ರೇಟಾಗೇ ಇರುತ್ತೆ. ಸೊ ಇವಾಗ ನಾವು ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ ಇದಕ್ಕೆ ಸ್ವಲ್ಪ ಬೆಲ್ಲದ ಪಾನಕ ರೆಡಿ ಮಾಡಬೇಕಾಗುತ್ತೆ. ಇವಾಗ ಪಾನಕ ಮಾಡಿಕೊಂಡು ರೆಡಿ ಮಾಡೋದಕ್ಕೆ ಒಂದು ಸ್ವಲ್ಪ ತವಾ ಆದ್ರೇ ಚೆನ್ನಾಗೆ. ಸೊ ಇವತ್ತು ತವಾಗೆ ನಾನು ಒಂದು ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕೋತಾ ಇದ್ದೀನಿ. ನೀವು ಎಷ್ಟು ಕಾಳುಗಳನ್ನ ರೆಡಿ ಮಾಡ್ಕೊಂಡಿರ್ತೀರೋ ಲಡ್ಡು ಕಟ್ಟೋಕ್ಕೆ, ಸೊ ಅಷ್ಟು ನೀವು ಬೆಲ್ಲನ ಹಾಕೋಬೇಕಾಗುತ್ತೆ ಸ್ವೀಟಿಂದು. ಸೊ ಅಷ್ಟು ಹಾಕೊಂಡ್ರೆ ಎಲ್ಲದಕ್ಕೂ ಇಡಬೇಕಲ್ವ ಚೆನ್ನಾಗಿ, ಹಂಗಾಗಿ. ಸೊ ಇವಾಗ 1 ಕಪ್ನಷ್ಟು ಬೆಲ್ಲನೇ ತಗೊಂಡಿದ್ದೀನಿ, ಅದಕ್ಕೆ 1 ಕಪ್ಪಷ್ಟು ನೀರನ್ನು ಹಾಕೊಂಡಿದ್ದೀನಿ. ಸೊ ನೀರೇನಾದ್ರು ಜಾಸ್ತಿ ಆದರೆ ಮತ್ತೆ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳಿ, ನಡೆಯುತ್ತೆ. ಸೊ ಇವಾಗೆಲ್ಲನೂ ಕೂಡ ನೀವು ಪಾನಕ ಯಾವ ರೀತಿ ಮಾಡ್ತೀರೋ ಆ ರೀತಿ ಇದನ್ನು ಕರಗಿಸಿ ಪಾನಕ ಮಾಡಬೇಕಾಗುತ್ತೆ. ಈಗ ಬೆಲ್ಲ ಎಲ್ಲ ಕರಗಿ ಒಂದು ಸ್ವಲ್ಪ ರೆಡಿ ಆಗ್ತಾದೆ ಅಂದ ಕೂಡಲೇ ಅದಕ್ಕೆ ಸ್ವಲ್ಪ ಏಲಕ್ಕಿ ಮತ್ತು ಶುಂಠಿ ಪುಡಿ ಇರುತ್ತಲ್ವ, ಅರ್ಧ ಸ್ಪೂನ್ ಹಾಕೊಂಡಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ತುಪ್ಪ ಉಳಿದಿತ್ತು ಲಾಸ್ಟ್ ಒಂದು ಸ್ವಲ್ಪ ಡಬ್ಬಿನಲ್ಲಿ, ಅದನ್ನೇ ಹಾಕೋತಾ ಇದ್ದೀನಿ. ಅದು ಕೂಡ 1 ಸ್ಪೂನಷ್ಟು ಹಾಕೊಂಡಿದ್ದೀನಿ ನಾನು. ಸೊ ಇವಾಗ ಹಾಕೊಂಡು ಅದನ್ನು ಚೆನ್ನಾಗಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಈಗ ಬೆಲ್ಲದ ಪಾಕ ರೆಡಿ ಆಗ್ತಾ ಇದೆ, ಸಪ್ರೇಟ್ ಸಪ್ರೇಟ್ ಆಗ್ತಾ ಇದೆ, ನಾನು ಬಿಡಿಸ್ದಂಗೆಲ್ಲ. ಸೊ ಈ ರೀತಿಯಾಗಿ ಬಂದರೆ ಅದು ಹದವಾಗಿ ಚೆನ್ನಾಗಿ ಬಂದಿದೆ ಅಂತಲೇ ಅರ್ಥ. ನೀವು ಇದನ್ನೆಲ್ಲ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು, ಇಲ್ಲಾಂದರೆ ಬೇಗ ಸೀದೋಗೋ ಅಂತ ಇಲ್ಲ ಗಟ್ಟಿ ಆಗೋ ಅಂತ ಚಾನ್ಸಸ್ ಇರುತ್ತೆ ಆ ಬೆಲ್ಲದ ಪಾಕ. ಸೊ ಈಗ ನಾವು ನಿಮಗೆ ತೋರಿಸ್ತಾ ಇದ್ದೀನಿ ಪೂರ್ತಿ ರೆಡಿಯಾಗಿದೆ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ. ಆ ಪಾಕ ನಿಮ್ಮ ಕೈಗೆ ಅಂಟಬೇಕು, ಆ ರೀತಿಯಾಗಿ ಬರಬೇಕು ಅದು. ಇಲ್ಲ ಅಂತಂದರೆ ಜಸ್ಟ್ ಒಂದು ಸಣ್ಣ ಲೋಟಕ್ಕಾರೋ ಯಾವುದಕ್ಕಾರೋ ಒಂದು ಬೋಲ್ ಇತ್ತು ಅಂತಂದರೆ ಅದ್ರಲ್ಲಿ ನೀರು ಹಾಕಿ, ನೀರಿಗೆ ಇದನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಇರುತ್ತಲ್ವ ಅದನ್ನು ಹಾಕಿ, ಅದು ನೀರಲ್ಲಿ ಅರಳ್ಕೋಬಾರ್ದು. ಆ ರೀತಿ ಆಗಿ ಬಂತು ಅಂತಂದ್ರೂ ಕೂಡ ರೆಡಿ ಆಗಿದೆ ಅಂತಾನೆ, ಅರಳ್ಕೊಂಡಿಲ್ಲ ಅಂದರೆ. ಸೊ ಇದೇ ಸಪ್ರೇಟಾಗಿ ಆಗಿರಬೇಕು. ಬೆಲ್ಲದ ಪಾಕ ನೀವೇನು ಹಾಕಿರ್ತಾರೋ ಹಂಗೆ ಇರಬೇಕು ನೀರಲ್ಲಿ. ಸೊ ಆ ರೀತಿ ಆದರೆ ಆಗಿದೆ ಅಂತ. ಪಾಕ ರೆಡಿಯಾಗಿದ್ದು ನೆಕ್ಸ್ಟ್ ಡೇ ನಾವು ಗ್ಯಾಸ್ನ ಆಫ್ ಮಾಡಿಬಿಟ್ಟು ಫಸ್ಟು ಗ್ಯಾಸ್ ಆಫ್ ಮಾಡಬೇಕು. ನಂತರ ನಾವೇನು ಕಾಳು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಸೊ ಆ ಲಾಡನ್ನು ಅಷ್ಟನ್ನು ಕೂಡ ಹಾಕೊಂಡು ಇವಾಗ ಚೆನ್ನಾಗಿ ನೀವು ಮಿಕ್ಸ್ ಮಾಡಬೇಕು. ಸ್ವಲ್ಪ ಏನಾದ್ರು ನೀವು ಲೇಟ್ ಮಾಡಿದ್ರಿ ಅಂತಂದರೆ ಫುಲ್ಲು ತವಾಗ ಏನಿರುತ್ತಲ್ವ ಆ ಪಾಕ ಅಂಟ್ಕೊಂಡ್ಬಿಡುತ್ತೆ, ನಿಮ್ಗೆ ಆಮೇಲೆ ಕೆರ್ಕತ ಕೂತಬೇಕಾಗುತ್ತೆ, ಅದಂತೂ ಹೇಳ್ಬೋದು. ಸೊ ಅದಕ್ಕೋಸ್ಕರ ಫಸ್ಟೇ ಹಾಕೊಂಡು ನೀವು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮಿಕ್ಸ್ ಮಾಡಿ ಒಂದು ಜಸ್ಟ್ ಒಂದೇ ಒಂದು ನಿಮಿಷ ಬಿಡಬೇಕು ಮತ್ತೆ, ಯಾಕಂದರೆ ಸ್ವಲ್ಪ ಬಿಸಿ ಆರೋದಕ್ಕೆ, ಯಾಕಂದರೆ ಕಟ್ಟಾಗೋದಕ್ಕೆ ಕೈ ಸುಡ್ತವೆ. ಸೊ ಅದಕ್ಕೋಸ್ಕರ ಫಸ್ಟ್ ಒಂದೇ ನಿಮಿಷ ಬಿಡಬೇಕು. ಮತ್ತೆ ಜಾಸ್ತಿ ಹೊತ್ತು ಬಿಟ್ಟರೆ ಈಗೇನು ಕಾಳುಗಳ್ನ ಹಾಕಿರ್ತೀವಲ್ಲ ಅದ್ರ ಸಮೇತನೇ ಅಂಟ್ಕೊಂಡ್ಬಿಡುತ್ತೆ ತವಾಗೆ. ಈಗ ನೀವು ಜಸ್ಟ್ ಒಂದು 2 ನಿಮಿಷ ಬಿಟ್ಟು ಅದೊಂದು ಸ್ವಲ್ಪ ತಣ್ಣಗಾಗಿ ಕೂಡಲೇ ನೀವು ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಹಂಗಂತ ಪೂರ್ತಿ ತಣ್ಣಗೆ ಹಾಕೋ ಬಿಡಬೇಡಿ, ಯಾಕಂದರೆ ಫುಲ್ ಅಂಟ್ಕೊಂಡ್ಬಿಡುತ್ತೆ ಅದು. ಇಲ್ಲ ಅಂತಂದರೆ ಹಂಗೆ ಜಸ್ಟ್ ನೀವು ಒಂದು ಸ್ವಲ್ಪ ಇನ್ನೂ ಬೆಚ್ಚಗಿರುತ್ತಲ್ವ, ಸೊ ಆ ಟೈಮಲ್ಲೇ ನೀವು ಕಟ್ಟೋದನ್ನು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಕಟ್ಟೋಕ್ಕೂ ಮುಂಚೆ ನಾನೇನು ಗೋಡಂಬಿನ ರೆಡಿ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕೊಂಡು ಇವಾಗ ಕಟ್ತಾ ಇದ್ದೀನಿ. ಗೋಡಂಬಿ ಸ್ವಲ್ಪ ಇದು ಜಾಸ್ತಿ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಗೋಡಂಬಿನ ಜಾಸ್ತಿನೇ ಹಾಕೊಂಡು ಮಾಡಿ ಇನ್ನೂ ಚೆನ್ನಾಗಿರುತ್ತೆ. ಪ್ರತಿಯೊಂದೊಂದು ಲಡ್ಡುಗೂ ಒಂದೊಂದು ಗೋಡಂಬಿ ಸಿಕ್ಕಂಗಾಗುತ್ತೆ. ಈಗ ಒಂದೊಂದು ಮುಷ್ಟಿಯಷ್ಟು ಕೈಯಲ್ಲಿ ಎಷ್ಟು ಬರುತ್ತೋ ಒಂದು ಸಣ್ಣ ಲಡ್ಡು ಆಗೋಷ್ಟು ಆ ಸೈಜಲ್ಲಿ ನಾವು ಈಗ ಕಟ್ತಾ ಇದ್ದೀವಿ. ಸೊ ನೀವು ಬಿಗ್ಗಿಯಾಗಿ ಅದನ್ನು ಮುಷ್ಟಿನಲ್ಲಿ ಅದುಂಬೇಕಾಗುತ್ತೆ, ಯಾಕಂದರೆ ಇಲ್ಲಾಂದರೆ ಉದುರೋದ್ರಾಗಿ ಎಲ್ಲ ಉದುರೋಗ್ಬಿಡ್ತಾವೆ ಒಂದು ಸ್ವಲ್ಪ ಹೊತ್ತಾಗಿ ಕೂಡಲೇ. ಸೊ ಹಂಗಾಗಿ ಫಸ್ಟು ಮುಷ್ಟಿನಲ್ಲಿ ಚೆನ್ನಾಗಿ ನೀವು ಕಟ್ಟಬೇಕಾಗತ್ತೆ ಆ ಉಂಡೆನ. ಸೊ ಈ ರೀತಿಯಾಗಿ ಕಟ್ಕೊಂತ ಹೋಗಿ ಎಲ್ಲನೂ ಕೂಡ. ಈಗ ನೋಡ್ಕೊಂಡ್ರಲ್ವ, ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿರೋ ನಾನು ಮಾಡಿರೋದು ತೋರಿಸಿರೋದು ರೀತಿ. ಸೊ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. So thanks for watching.